ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಂತೆಯಲ್ಲೊಂದು ಪುಸ್ತಕ ಬಿಡುಗಡೆ. ಉತ್ತಮ ಸಂವೇದನೆ ಹಾಗೂ ಸೂಕ್ಷ್ಮತೆಗಳನ್ನೊಳಗೊಂಡ ಆಟಿಸಂ ಬಗ್ಗೆ ಕನ್ನಡಕ್ಕೆ ಅನುವಾದಿಸಿದ ಪುಸ್ತಕ ಬಲು ಅರ್ಥಪೂರ್ಣ ಎಂದು ದೂರದರ್ಶನದ ಹಿರಿಯ ಕಾರ್ಯಕ್ರಮ ನಿರ್ಮಾಪಕರು ಡಾಕ್ಟರ್ ಲೇಖಕಿ ಡಾಕ್ಟರ್ ಎಚ್ ಎನ್ ಆರತಿಯವರು navneet kulkarni ಬರೆದ ಶ್ರೀಮತಿ Praveena Kulkarni ಅವರು ಕನ್ನಡಕ್ಕೆ ಅನುವಾದಿಸಿರುವ ಹರಿವು ಬುಕ್ಸ್ ಪ್ರಕಾಶನದ answering the unanswered ಮೌನ ಭಾಷೆಯಿಂದ ಅನೇಕರ ಧ್ವನಿಯಾಗುವವರೆಗೆ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು. The green path organic ರೆಸ್ಟೋರೆಂಟ್ನಲ್ಲಿ ನವೆಂಬರ್ ಇಪ್ಪತ್ತೈದರಂದು ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ಖ್ಯಾತ ಸಂಗೀತಗಾರರಾದ ಶ್ರೀ ಮುದ್ದು ಮೋಹನ್ ಐಎಎಸ್ ಅಧ್ಯಕ್ಷತೆಯನ್ನ ವಹಿಸಿದ್ದು, ಇಂತಹ ಸಮಾಜಮುಖಿ ಕೃತಿಗಳು ಕನ್ನಡಕ್ಕೆ ಬಲು ವಿರಳ. ಈ ರೀತಿಯ ಪುಸ್ತಕಗಳು ಪ್ರಕಾಶಕರು ಪ್ರೋತ್ಸಾಹಿಸಬೇಕು ಎಂದು ತಿಳಿಸಿದರು. ಶ್ರೀಮತಿ ಸುಧಾ ದೇಶಪಾಂಡೆ ಅವರು ಕೃತಿ ಪರಿಚಯವನ್ನ ಮಾಡಿ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡರು. ದಾವಣಗೆರೆಯಲ್ಲಿ ಆಟಿಸಂ ಶಾಲೆಯನ್ನ ನಡೆಸುತ್ತಿರುವ ಡಾಕ್ಟರ್ ಸುಮನಾ ಅವರು ಆಟಿಸಂ ಮಕ್ಕಳನ್ನ ಸ್ಪಂದಿಸುವ ಬಗ್ಗೆ ತಿಳಿಸಿದರು. ಲೇಖಕರಾದ ಶ್ರೀಮತಿ Praveena Kulkarni, ಚುಕ್ಕಿ ನಂಜುಂಡಸ್ವಾಮಿ, ಎಚ್ ಆರ್ ಜಯರಾಮ್ ಹಾಗೂ ಹರಿವು ಬುಕ್ಸ್ನ ಮುಖ್ಯಸ್ಥರಾದ ರತೀಶ್ ಬಿಆರ್ ಅವರು ಪುಸ್ತಕವನ್ನ ಬಿಡುಗಡೆಗೊಳಿಸಿದರು.
ANSWERING THE UNANSWERED ಈ ಒಂದು ಪುಸ್ತಕ ಬಿಡುಗಡೆಯ ಸಮಾರಂಭಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ದೀರಿ. ಪ್ರೀತಿಯ ಸ್ವಾಗತ ನಿಮ್ಮೆಲ್ಲರಿಗೂ ಕೂಡ. ನನ್ನ ಕಡೆಯಿಂದ ಜೋರಾದ ಚಪ್ಪಾಳೆ. ಓದುಗ ಮಿತ್ರರ ಪುಸ್ತಕ ಭಂಡಾರಕ್ಕೆ ಸೇರ್ಪಡೆ ಆಗ್ತಾ ಇದೆ ಈ ಒಂದು ಪುಸ್ತಕ answering the unanswered. Navneet Kulkarni ಅವರು ಬರೆದಿರುವಂತಹ ಈ ಪುಸ್ತಕವನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಈ ಒಂದು ಹೆಗ್ಗಳಿಕೆ Praveena Kulkarni ಮೇಡಮ್ ಅವರಿಗೆ ಸಲ್ಲತ್ತೆ. ಚಂದನದ ಚಂದದ ಕಾರ್ಯಕ್ರಮ ಆಹಾ ಎಂಥ ರುಚಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಮನೆ ಮಾತಾದವರು ಅದರಲ್ಲಿನ ಅನುಭವವನ್ನ ಅನುಭವದ ಅಡುಗೆ ಈ ಒಂದು ಪುಸ್ತಕದ ಮುಖಾಂತರ ಕೂಡ ಪ್ರಕಟಿಸಿದ್ರು. ಇದು ಅವರ ಎರಡನೇ ಪುಸ್ತಕ. ಈ ಒಂದು ಹೆಗ್ಗಳಿಕೆಗೆ ಎಲ್ಲರೂ ಕೂಡ ಪಾತ್ರರಾಗಿದ್ದೀವಿ. ಈ ಒಂದು ಕ್ಷಣವನ್ನ ಕಣ್ತುಂಬಿಕೊಳ್ಳಿಕ್ಕೆ ಆಗಮಿಸಿದಂತಹ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ ಅಂತ ಕೋರ್ತಾ ಕಾರ್ಯಕ್ರಮವನ್ನ ಶುರು ಮಾಡೋಣ.
Are selected in various anthologies. He was awarded the Bharat Ratna Shodhan.
ಖ್ಯಾತ ಸಂಗೀತಗಾರರು, ಅದರೊಟ್ಟಿಗೆ ನಿವೃತ್ತ I A S ಅಧಿಕಾರಿಗಳು ಕೂಡ ಹೌದು. ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಬೇಕಾಗಿ Praveena Kulkarni ಮೇಡಮ್ ಅವ್ರನ್ನ ಕೇಳ್ತೀನಿ.
ಬಲ್ಲ ರಮಣಿ ನಮ್ಮ
ಇವತ್ತು ನಾವೆಲ್ಲ ಇಲ್ಲಿ ಸಂತೆಯೊಳಗೊಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಸೇರಿದ್ದೇವೆ. ಆ ಪುಸ್ತಕ ಯಾವುದು ಅಂದ್ರೆ ಹರಿವು ಬುಕ್ಸ್ ಪ್ರಕಾಶನದ navneet kulkarni ಅವರು ಬರೆದಂತಹ ANSWERING THE UNANSWERED, ಮೌನ ಭಾಷೆಯಿಂದ ಅನೇಕರ ಧ್ವನಿಯಾಗುವವರೆಗೆ ಎಂದು Praveena Kulkarni ಕನ್ನಡಕ್ಕೆ ಅನುವಾದಿಸಿರುವಂತಹ ಪುಸ್ತಕ. ನಿವೃತ್ತ I A S ಅಧಿಕಾರಿಗಳು, ಖ್ಯಾತ ಸಂಗೀತಗಾರರು, ಆತ್ಮೀಯರು ಆಗಿರುವಂತಹ ಶ್ರೀಯುತ ಮುದ್ದು ಮೋಹನ್ ಅವರಿಗೆ ನಮ್ಮೆಲ್ಲರ ಪರವಾಗಿ ನಮಸ್ಕಾರ ಪೂರ್ವಕವಾದ ಗೌರವದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕರೆಗೆ ಓಗೊಟ್ಟು ಇವತ್ತಿನ ಕೃತಿ ಬಿಡುಗಡೆಗೆ ಆಗಮಿಸಿರುವಂತಹ ಹಿರಿಯ ಕಾರ್ಯಕ್ರಮ ನಿರ್ಮಾಪಕರು, ದೂರದರ್ಶನ ಕೇಂದ್ರ ಬೆಂಗಳೂರಿನ ಡಾಕ್ಟರ್ ಆರ್ತಿ ಎಚ್ ಎಂ ಅವರಿಗೆ ಆತ್ಮೀಯವಾದ ಗೌರವಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು, ಪ್ರಕಾಶಕರು, ಹರಿವು ಬುಕ್ಸ್ನ ಶ್ರೀಯುತ ರತೀಶ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಪ್ರೀತಿಯ ಸ್ವಾಗತ. ಶ್ರೀಮತಿ ಚುಕ್ಕಿ ನಂಜುಂಡಸ್ವಾಮಿಯವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ರೈತ ಮುಖಂಡರು ಮೇಡಮ್, ತಮಗೂ ಕೂಡ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಅತಿಥಿಯಾಗಿ ಆಗಮಿಸಿರುವಂತಹ ಡಾಕ್ಟರ್ ಸುಮನಾ ದಾವಣಗೆರೆಯಿಂದ ಬಂದಿದ್ದಾರೆ. ಸಂಸ್ಥಾಪಕರು ಅನನ್ಯ ಸ್ಕೂಲ್ ಆಫ್ ಆಟಿಸಂ, ತಮಗೂ ಕೂಡ ಆತ್ಮೀಯವಾದ ಸ್ವಾಗತ ಮೇಡಮ್. navneet kulkarniಯವರ ಅಜ್ಜಿ, ಲೇಖಕರು, ಹರಿದಾಸ ಚಿಂತಕರು ಡಾಕ್ಟರ್ ಸುಧಾ ದೇಶಪಾಂಡೆ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವ್ರಿಗೂ ಕೂಡ The Green Path Organics Restaurant ಇದರ ಮುಖ್ಯಸ್ಥರು ನಮ್ಮ ಪ್ರೀತಿಯ ಶ್ರೀಯುತ ಜೈರಾಮ್ ಎಚ್ ಆರ್ ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ.
ಹರಿವು ಬುಕ್ಸ್ ಅನ್ನೋ ಸಂಸ್ಥೆ ಶುರುವಾಗಿ ಇಂದಿಗೆ ಸರಿಯಾಗಿ ಮೂರು ವರ್ಷಗಳ ಕಾಲ. ಅಂದರೆ ನಾನು ಆರಾಮಾಗಿ ಒಂದು ಬೇರೆ ದೇಶದಲ್ಲಿ ಆರಾಮಾಗಿದ್ದವನು ಒಂದಷ್ಟು ವರ್ಷಗಳ ಕಾಲ. ಸೊ ಎಲ್ಲ ಒಂದು ರೀತಿಯ ಅಂಟರ್ಪ್ರನರ್ಗಳಿಗೆ ಆಗುವಂತಹ ಒಂದು ಸ್ಟ್ರೈಕ್ ಆಗಿ ವಾಪಸ್ ಬಂದು ನಮ್ಮದೇ ಆದ ಒಂದು ಸಂಸ್ಥೆ ಹರಿವು ಕ್ರಿಯೇಷನ್ಸನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಶುರು ಮಾಡಿ ಮನರಂಜನೆ ಸುತ್ತ ಕೆಲಸ ಮಾಡಬೇಕು ಅಂತ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಬಂದ್ವಿ. ಅದಾಗಿ ಕೋವಿಡ್ ಮುಗಿದ ಹೊತ್ತಿಗೆ ನಾವು ಇಲ್ಲ, ಸಾಹಿತ್ಯದ ಸುತ್ತಲೂ ನಾವು ಸಾಕಷ್ಟು ಕೆಲಸ ಮಾಡೋದಿದೆ, ಕನ್ನಡದ ಸಾಹಿತ್ಯದ ಮೇಲೆ ಇನ್ನೂ ಸಾಕಷ್ಟು ಕೆಲಸ ಮಾಡೋದಿದೆ ನಮಗೆ ಅನ್ನೋದನಿಸಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹರಿವು ಬುಕ್ಸ್ ಅನ್ನೋ ಸಂಸ್ಥೆನ ಶುರು ಮಾಡಿದ್ವಿ. ಇಲ್ಲಿಗೆ ಮೂರು ವರ್ಷ. ಇಲ್ಲಿವರೆಗೆ ನಲವತ್ತೆಂಟು, ಇದು ನಲವತ್ತೊಂಬತ್ತನೇ ಪುಸ್ತಕವನ್ನ ನಾವು ಪಬ್ಲಿಷ್ ಮಾಡ್ತಾ ಇದ್ದೀವಿ.
ನಮ್ಮ ವೇದಿಕೆ ಪರವಾಗಿ ನಿಮ್ಗಿದು ಪ್ರೀತಿಯ ಕಾಣಿಕೆ ಸರ್.
Praveena Kulkarni ಅವರು ಬರೆದಂತಹ ಕನ್ನಡ ಅನುವಾದಿತ ಪುಸ್ತಕ ANSWERING THE UNANSWERED ನ ಕನ್ನಡ ಅವತರಣಿಕೆಯ ಪುಸ್ತಕ. ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಂತಹ ಘಳಿಗೆ ಇದಾಗಿದೆ.
ತುಂಬ ಇದಕ್ಕೆ ಕಾರಣನಾದ ನನ್ನ ಮೊಮ್ಮಗ navneet kulkarni. ಅವನ ವಿಷಯವಾಗಿ ಹೇಳೋದು, ಅವನ ವಿಷಯ ಹೇಳಬೇಕು, ತಾಯಿ ವಿಷಯ ಹೇಳಬೇಕು, ಅಥವಾ ಪುಸ್ತಕದ ವಿಷಯ ಹೇಳಬೇಕು, ಅದು ನನಗೆ ಭಾಳ ಸಂದಿಗ್ಧತೆ ಆಗಿದೆ. ಯಾಕೆ ಅಂತಂದರೆ ಅವನ ಸಾಧನೆಗಿಂತ ಅವ್ರ ತಾಯಿ ಸಾಧನೆನೂ ಹೆಚ್ಚೆ. ಒಂದು ವ್ಯಕ್ತಿ ಮುಂದೆ ಬರಬೇಕಾಯ್ತು ಅಂದ್ರೆ ಯಾವುದಾದ್ರೂ ಒಂದು ಕೈ ಹಿಂದಿರಲೇಬೇಕು. ತಾಯಿ ಶ್ರಮ ತುಂಬ ಇದೆ. ನನ್ನ ಮಗಳು ಅಂತ ನಾನು ಹೇಳ್ತಾ ಇಲ್ಲ, ಅವಳಿಗೆ ಕೂಡ ಮಹಾರಾಷ್ಟ್ರದಲ್ಲಿ ಜೀಜಾಬಾಯಿ ಪ್ರಶಸ್ತಿ ಸಿಕ್ಕಿದೆ ಆಗಲೇ. ಯಾಕೆ ಅಂತಂದ್ರೆ ಒಂದು ಮಗುವನ್ನು ಬೆಳೆಸಲಿಕ್ಕೆ ಎಷ್ಟು ಪರಿಶ್ರಮ ಪಡ್ಬೇಕನ್ನೋದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತು. ಸಾಮಾನ್ಯ ಮಕ್ಕಳಿಗಿಂತ.
ಆಗಿದ್ದು ನಿಮ್ಮ ಕುಟುಂಬ, ನೀವೆಲ್ಲರನ್ನೂ ಕೂಡ ಎಷ್ಟು.
ಇವರ ಸ್ಮೋಕಿಂಗ್ ಝೋನ್ ಕೃತಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ.
ಹ್ಮ್ ಎರಡೂ ಬೇಕು ಮನುಷ್ಯನಿಗೆ. ಬರೀ ಆಹಾರ ಇದ್ರೆ ಸಾಲದಲ್ಲ, ಅವನಿಗೆ ಒಂದು ಮೆದುಳು ಅಂತ ಇದೆ, ಮನುಷ್ಯನಿಗೆ ಒಂದು ಬುದ್ಧಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ವಿದ್ಯೆ ಎಷ್ಟು ಅಗತ್ಯ ಮತ್ತು ಈಗಿನ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹೇಗೆ ವಿಶಿಷ್ಟ ಮತ್ತು ವಿಭಿನ್ನ ಅಂತ ಹೇಳೋದಕ್ಕೆ ನಾನು ಇಲ್ಲಿ ನಿಂತಿದ್ದೀನಿ. ಜೈರಾಮ್ ಸರ್ ಅವರು ಒಂಥರ ಎಂಥ ದೊಡ್ಡ ಕನಸು ಅವರಿಗೆ ಅಂದ್ರೆ, ಒಂದು ಹದಿನೈದು ವರ್ಷಗಳ ಹಿಂದೆ ನಮ್ಮ ದೂರದರ್ಶನದಲ್ಲಿ ಮೊದಲನೇ ಪ್ರೋಗ್ರಾಮ್ ಅವ್ರದ್ದು ಮಾಡಿದ್ದು. ಅವಾಗ ಈ ತರ ಶುರು ಮಾಡ್ತಾ ಇದ್ದೀವಿ ಹೀಗೆ ಅಂತೆಲ್ಲ ಹೇಳಿ ಮಾಡಿದವರು ಇವಾಗ ಅದನ್ನ ಒಂದು ಹೆಮ್ಮರ ಮಾಡಿ, ಕಷ್ಟ ಇಂಥ ಗ್ಲೋಬಲೈಸೇಷನ್ನು ಇಂಥ ಮಾರ್ಕೆಟ್ ಇರೋವಾಗ ಇದನ್ನ ಅವರು ಕನಸಿಸಿ ಅದಕ್ಕೆ ನೀರೆರೆದು ಪೋಷಿಸಿ ಬೆಳೆಸಿರೋದು ಒಂದು ದೊಡ್ಡ ಸಾಹಸ. ಅದು ಇವತ್ತು ನಿಮಗೆ ಫಲ ಕೊಡ್ತಾ ಇದೆ. ಇದೇ ರೀತಿ ನೀವು ಕಂಟಿನ್ಯೂ ಮಾಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲದಕ್ಕಿಂತ ತುಂಬಾ ಖುಷಿ ಆಗ್ತಾ ಇರೋದೇನು ಅಂದ್ರೆ, Praveena Kulkarni ನಮ್ಮಲ್ಲಿ ನಮ್ಮ ಉಷಾಕಿಣಿ ಮೇಡಮ್ ಇಲ್ಲಿದ್ದಾರೆ. ಅವರು ಅನೇಕ ಮೊದಲುಗಳು ಮಾಡಿರುವಂತಹ ಸಾಹಸಿ ಉಷಾಕಿಣಿ ಅವರು. ಅವರೇ ಕನ್ನಡಿಗರಲ್ಲದೆ ಇದ್ರು ಮೊದಲನೇದಾಗಿ ತಕ್ಕಂತ ಹೇಳಿ ಕಾರ್ಯಕ್ರಮ ಶುರು ಮಾಡಿದವರು ಉಷಾಕಿಣಿ ಅವರು. ಅವರೇ ಆಹಾ ಎಂತ ರುಚಿ ಅನ್ನುವಂಥ ಕಾರ್ಯಕ್ರಮನು ಶುರು ಮಾಡಿದ್ರು. ನಾನು ಹೇಳಿದ್ನಲ್ಲ, ತುಂಬಾ ಮೊದಲುಗಳನ್ನ ನಮ್ಮ ದೃಶ್ಯ ಮಾಧ್ಯಮದಲ್ಲಿ ಬರೆದವರು ಅವರು, ನನ್ನ ಗುರುಗಳು. ಅವರು Praveena Kulkarni ಅವ್ರನ್ನ ದೂರದರ್ಶನಕ್ಕೆ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದು. ಅಲ್ಲಿಂದ ಪ್ರವೀಣ ಬೆಳೆದಿರುವಂತ ಬಗ್ಗೆ ಎಷ್ಟು ವಿಭಿನ್ನವಾದಂತಹ ಇಂಟ್ರೆಸ್ಟ್ ಇಟ್ಕೊಂಡು ಆ, ಅದನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಅವರು ಬರೆದಂತ ಪುಸ್ತಕನ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿದಾಗ ನನಗೆ ತುಂಬಾ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇದು ಎಷ್ಟೋ ವರ್ಷಗಳ ನಮ್ಮ ಕನೆಕ್ಷನ್ ಇದು.
ಆ, ಈ ಪುಸ್ತಕ ನೀವು ಕವರ್ ಪೇಜ್ ನೋಡಿದ್ರೇನೆ ನಿಮಗೆ ಗೊತ್ತಾಗುತ್ತೆ ಅದನ್ನ ತುಂಬಾ ಯೋಚನೆ ಮಾಡಿ ಡಿಸೈನ್ ಮಾಡಿದ್ದಾರೆ ಅಂತ. ಯಾಕಂದ್ರೆ ನೋಡಿ, ಇದು ಜಿಗ್ಸಾ ಪಜಲ್ದು ಪೀಸಸ್ ಇದೆ. ಆ ಪೀಸಸ್ ಎಲ್ಲ ಸೇರ್ಕೊಂಡು ಒಂದು ಮೆದುಳಿಗೆ ಬಲ್ಬ್ ತರ ಲೈಟ್ ಬೆಳಕು ಕೊಡ್ತಾ ಇದೆ. ಆಮೇಲೆ ಒಳಗಡೆ ವಾಟರ್ ಮಾರ್ಕ್ ತರ ಬ್ರೈನು, ಅದರ ಯಾವ್ಯಾವ ಪದಗಳು ನಮ್ಮನ್ನ.
ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಒಂದು ರೈತ ಸಭೆ, ಅದು ಮೂವತ್ತು ದೇಶಗಳಿಂದ ಬಂದಿದ್ದಾರೆ ಅಂತ ಕಾಣುತ್ತೆ. ವಿಸ್ತಾರಗಳಿತ್ತದು. ಅವರು ಬೆಳಗ್ಗೆ ಬರಲಿಲ್ಲ. ಬಹುಶಃ ಚುಕ್ಕಿಯವ್ರಿಗೆ ಈಗ ಈ ಕಾರ್ಯಕ್ರಮದಿಂದ ಬೇಗ ಬನ್ನಿ ಎಂದು ಅವ್ರು ಬಂದಿದ್ದಾರೆ. ವಸ್ತುತ ಎಲ್ಲಿದ್ದರೂ ಸಹ ಚುಕ್ಕಿಯವರು ಒಂದು ಈ ನಮ್ಮ ಸಮಾಜವನ್ನ ಬದಲಾವಣೆ ಮಾಡೋದಕ್ಕೆ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ನಿಮ್ಗೆಲ್ಲ ಗೊತ್ತಿರೋದೇ ಗೊತ್ತಿರ್ ಕೆಲವ್ರು ಗೊತ್ತಿರೋದಿಲ್ಲ, ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತ ಅವರು ಇಡೀ ದೇಶದಲ್ಲೇ ಒಂದು ರೈತ ಚಳುವಳಿ ಅಂತ ಹುಟ್ಟಾಕಿದ್ರು. ಗೊತ್ತಿರ್ಲಿಲ್ಲ ಚ-, ರೈತ ರೈತರಿಗೆ ಏನ್ ಚಳುವಳಿ ಮಾಡ್ಬೇಕು, ರೈತರಿಗೆ ಏನ್ ಹಕ್ಕಿದೆ ಅನ್ನೋ ಮಾತೇ ಇರ್ಲಿಲ್ಲ. ಬಹುಶಃ ನಾನು ತುಂಬಾ ಚಿಕ್ಕ ಹುಡುಗ, ಇನ್ನು ನಮ್ಮೂರೆಲ್ಲ ಬೋರ್ಡ್ ಹಾಕ್ತಾ ಇದ್ರು, ರೈತ ಸಂಘದವರ ಅಪ್ಪಣೆ ಇಲ್ಲದೆ ಊರಿಗೆ ಬರಬಾರದು ಅಂತ. ನಿಮ್ಗೆಲ್ಲ ನೋಡಿರ್ಬೋದು ನೀವೆಲ್ಲ. ನಾವೆಲ್ಲ ಆಶ್ಚರ್ಯ, ಏನಪ್ಪ ಇದು, ಪೊಲೀಸ್ನವರು ಬರುವಂಗಿಲ್ಲ, ತಹಶೀಲ್ದಾರ್ ಬರುವಂಗಿಲ್ಲ, ಇಲ್ಲ ಯಾರು ಬರಬಾರ್ದು. ಫಾರ್ಮರ್ ರೈತರನ್ನ ತುಂಬಾ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ವಿ, ನಿಮ್ಗೆ ಗೊತ್ತಾಗೋದಿಲ್ಲ ನಿಮ್ಗೆ ಎಷ್ಟು ಕಷ್ಟ ಇದೆ. ಒಂದು ಒಂದು ಒಂದಷ್ಟು ರಾಗಿ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇದೆ, ಅದು ಮನೆಗೆ ಹೇಗೆ ಬರುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೊಂಡ್ರೆ ನಾವ್ ಯಾರು ರೈತರು ಎಕ್ಸ್ಪ್ಲಾಯ್ಟ್ ಮಾಡೋದಿಲ್ಲ. System exploit, that's okay, that's different story.
ಆ, ಅದು ನಮಗೆ ಗೊತ್ತಿಲ್ಲದೆ ಇದ್ದ ಹಾಗೆ ಒಡೆದೋಗ್ತಾ ಇದೆ. ನಾವು ಫ್ಯಾಮಿಲಿಗಳಾಗಿ ಒಡೆದೋಗಿದ್ದೀವಿ, ನಾವು ಕುಟುಂಬಗಳಾಗಿ ಒಡೆದೋಗಿದ್ದೀವಿ. ಇದೆಲ್ಲದರ ನಡುವೆ ಆ, ಕೆಲವನ್ನ ನಾವು ಕಣ್ಣಿಗೆ ಕಾಣಿಸುತ್ತೆ, ಜಾತಿ ಹೆಸರಲ್ಲಿ ಒಡೆದೋಗಿದೆ, ಧರ್ಮದ ಹೆಸರಲ್ಲಿ ಒಡೆದೋಗಿದೆ. ಎಲ್ಲರೂ ಒಟ್ಟಿಗೆ, ಎಲ್ಲ ನಂಬಿಕೆಗಳು ಎಲ್ಲರೂ ಒಟ್ಟಿಗೆ ಬದುಕ್ತಿದ್ದಂಥ ದೇಶ ಇವತ್ತು ಆ, ಈ ಥರ ಆಗಿದೆ, ಲಿಂಗದ ಹೆಸರಲ್ಲಿ ಒಡೆದೋಗಿದೆ. ಅದೆಲ್ಲದರ ನಡುವೆ ಈ ರೀತಿಯ ಸಮಸ್ಯೆಗಳನ್ನು ಇಟ್ಕೊಂಡಿರುವಂತಹ ಮಕ್ಕಳು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಅವರನ್ನ ಸಾಕುವಂಥದ್ದೇ ಒಂದು ದೊಡ್ಡ ಸವಾಲು.
ನಿಮ್ಮ ಇವರ ಇವರು ಮಗುವಾಗಿದ್ದಾಗ ಮಗುಗೆ ನಮ್ಮ ಇದು ಅಂಗಡಿ ತರ್ಸೋರು. ಓಕೆ, ವಾ, ವೆರಿ ಗುಡ್.
ಜೋರಾದ ಚಪ್ಪಾಳೆ. ಮತ್ತೋರ್ವ ರೈತ ಮುಖಂಡರು, ಯುವ ರೈತ ಮಹಿಳೆ.
ನಮ್ಮ ಈ ಪುಟ ಏನ್ ಕುಲಕರ್ಣಿ ಅವರಿದ್ದಾರೆ, ನಾನು ಫಸ್ಟ್ ದೇವರಾಣೆ ಅಂದ್ಕೊಂಡಿದ್ದು Praveena Kulkarni ಮ್ಯಾಮ್ ಮಗನೇ ಅವನು ಅಂತ. That was a confusion still now. Then ಇಲ್ಲಿ ಬಂದಾಗ ತಾಯಿ ಮಗನಿಗೆ ಮಾಡೋದು ಸಹಜ, ರೈಟ್? ಅದು ನಾವು ಪ್ರಾಕೃತಿಕ. Yes, and one more thing, ನಾನು ಬರೀ ಅನನ್ಯ ಸ್ಕೂಲ್ ಸಂಸ್ಥಾಪಕರು ಮಾತ್ರ ಅಲ್ಲ, my own son Archit is diagnosed with autism. ಅವನಿಗೂ ಕೂಡ ಆಟಿಸಮೇ. ಇವತ್ತು ಅವನು national level skating champion, next week ಇದೆ, ಲಾಸ್ಟ್ ಇಯರ್. ಸೊ ಇದೆಲ್ಲ ಅವ್ರು ಹೇಳ್ತಾ ಇರ್ಬೇಕಾದ್ರೆ all gods are there, but there is no connection. ಈಗ ನಾನ್ ಮಾತಾಡ್ತಿರ್ಬೇಕಾದ್ರೆ ಎಲ್ಲರೂ ನನ್ನನ್ನು ನೋಡ್ತಾ ಇದ್ದೀರಾ, ಆದ್ರೆ ನನ್ ಮಕ್ಳು ಇಲ್ಲಿದ್ರೆ ನನ್ನನ್ನ ನಿಮ್ಮನ್ನ ನೋಡೋದ್ ಬಿಟ್ಟು ಫ್ಯಾನ್ ನೋಡ್ತಾ ಇದ್ರು ಅಲ್ಲೇನೋ, ಯಾಕಂದ್ರೆ ಅಷ್ಟೊಂದು ಸೌಂಡ್ ಕೇಳಿಸುತ್ತೆ.
ಫಸ್ಟ್ ಆಫ್ ಆಲ್ ಈ ಪುಸ್ತಕ ನಂದು ಅಲ್ವೇ ಅಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದು ಕಂಪ್ಲೀಟ್ಲಿ ಹಂಡ್ರೆಡ್ ಪರ್ಸೆಂಟ್ ನವನೀತ್ ಕುಲಕರ್ಣಿದೇ ಇದು ಪುಸ್ತಕ. ಇದು ಬರೀ ನನ್ನ ಪ್ರಯತ್ನ ಮಾತ್ರ. ನೇಹ ಅವರ ಅವರ ತಾಯಿ ನೇಹಾ ಕುಲಕರ್ಣಿ ಹಾಗೂ ಸುಧಾ ದೇಶಪಾಂಡೆ ಅವರ ಕನಸು navneet kulkarni ಅವರ ಕೃತಿ. ನನಗೆ ಆ, ಬರೀ ಅದೊಂದು ಹೊರಗಡೆ ತರುವಕ್ಕೆ ಒಂದು ನನ್ನ ಪ್ರಯತ್ನ ಮಾಡಿರೋದು ಅಷ್ಟೇ ಬಿಟ್ರೆ ನಾನು ಇಲ್ಲ ಇದಕ್ಕೆ ತುಂಬಾ ಚಿಕ್ಕವಳಾಗಿ ನಾನು ನನ್ನನ್ನು ನಾನು ಅರ್ಪಿಸ್ಕೋತಿದ್ದೀನಿ ಈ ಪುಸ್ತಕಕ್ಕೆ. ಆಗ್ಲೇ ರತೀಶ್ ಅವ್ರು ಹೇಳಿದಂಗೆ ಬಯಸದೆ ಬಂದ ಭಾಗ್ಯ ನನಗೂ ಕೂಡ ಸರ್ ಇದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ರತೀಶ್ ಅವರು ಕೂಡ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿದ್ದಾರೆ ಹರಿಯೋ ಕ್ರಿಯೇಷನ್ಸ್ ಅವರಿಂದ. ಸೊ ಅವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ. ಮೊಟ್ಟ ಮೊದಲಿಗೆ ವೇದಿಕೆ ಮೇಲೆ ಗಣ್ಯರು ಈ ಒಂದು ಪುಸ್ತಕಕ್ಕೆ ಇದೊಂದು ಸಮಾಜಮುಖಿಯಾದಂತಹ ಪುಸ್ತಕ ಇದೆ ಅಂತ ನಂಬಿ ಆ, ಮುದ್ದುಮೋಹನ್ ಸರ್ ಬಂದಿದ್ದಾರೆ, ತುಂಬಾ ಖುಷಿ ಆಯ್ತು, ಧನ್ಯವಾದಗಳು sir. Aarti madam, she is excellent actually. ಅವರು she is no she is bringing the best out of everyone actually. ಅದು ಎಲ್ರಿಗೂ ಬರಲ್ಲ. And she herself is a big achiever actually. Aarti madam ಯಾರು ಗೊತ್ತಿದೆಯಲ್ಲ ಅಂದ್ರೆ ಎಲ್ರಿಗೂ ಗೊತ್ತು. I am so much blessed to have you here madam.
ಎಲ್ಲರಿಗೂ ನಮಸ್ಕಾರ. ಇದೊಂದು ವಿಶೇಷ ಕಾರ್ಯಕ್ರಮ. ಪ್ರವೀಣ ಕುಲಕರ್ಣಿಯವರು ನನಗೆ ಹೇಳಿದಾಗ ಒಂದು ಪುಸ್ತಕ ಬಿಡುಗಡೆ ಅಂತ ಹೇಳಿದ್ರು. ಪುಸ್ತಕ ಪುಸ್ತಕ ಯಾವ ಪುಸ್ತಕ ಅಂತ ಹೇಳಿದ ಕೂಡಲೇ ಹೇಳಿದ್ರು, ಹೀಗೆ ಒಂದು ಸ್ಪೆಷಲಿ ಪ್ರಿವಿಲೇಜ್ಡ್ ಚೈಲ್ಡ್ ಬಗ್ಗೆ ಅವರು ಬರೆದಿರ್ತಕ್ಕಂಥದ್ದು ಟ್ರಾನ್ಸ್ಲೇಷನ್ ಅಂತ ಹೇಳಿ ಇರಬಹುದು ಏನೋ ಪುಸ್ತಕ ಅಂತ ನಾನು ಅಷ್ಟು ಅದ್ರ ಬಗ್ಗೆ ವಿಶೇಷವಾಗಿ ಅಷ್ಟು ನಾನು ಗಮನ ಕೊಡಲಿಲ್ಲ. ಇಲ್ಲಿ ಬಂದ ಮೇಲೆ ಯಾಕಂದ್ರೆ ನನಗೆ ಗೊತ್ತಿತ್ತು ಪ್ರವೀಣ ಮಾಡ್ತಿರ್ಬೇಕಾದ್ರೆ ಏನಾದರೂ ಒಂದು ವಿಶೇಷ ಇದ್ದೇ ಇರ್ತದೆ ಅಂತ ಹೇಳಿ. ಪ್ರವೀಣ ಕುಲಕರ್ಣಿಯವರ ಯಾಕೆ ಅವರ ಬಗ್ಗೆ ಎಷ್ಟು ಕಾನ್ಫಿಡೆನ್ಸ್ ಅಂದ್ರೆ ಅವರ ಕಳೆದ ಚಟುವಟಿಕೆಗಳನ್ನು ಗಮನಿಸ್ತಾ ಇದ್ದೆ ನಾನು. ಸಿನಿಮಾ ತೆಗೆದ್ರು, ಅದು ಸಿನಿಮಾ ಎಂಥದ್ದು, ಅಂಥ ರಾಯಚೂರು ಭಾಗದ ಗ್ರಾಮೀಣ ಕಲಾವಿದರನ್ನ ಹಾಕೊಂಡು ಸಿನಿಮಾ ತೆಗೆದ್ರು, ಅಲ್ಲಿ ಸಮಸ್ಯೆಗಳನ್ನ ಹೈಲೈಟ್ ಮಾಡಿದ್ರು. ಮತ್ತು ಬರಹಗಾರ್ತಿ, ಮಾತುಗಾರ್ತಿ ಮತ್ತು ಸಾಮಾಜಿಕವಾಗಿ ಏನಾದರೂ ಸಮಾಜಕ್ಕೆ ಕೊಡಬೇಕು ಅಂತಕ್ಕಂಥ ಕಳಕಳಿಯುಳ್ಳ ಒಬ್ಬ ಮಹಿಳೆ ನಮ್ಮ ಪ್ರವೀಣ ಕುಲಕರ್ಣಿಯವರು. ಹರಿತೀರ್ಥ ಪ್ರಸಾದ ಜುಹೆಗೆ ದೊರಕಿತು.
ಜೋರಾದ ಚಪ್ಪಾಳೆ ಸ್ನೇಹಿತರೆ. ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿತ್ವ ಆರ್ತಿ ಮೇಡಮ್ ಅವರದ್ದು.
ಹೌದೌದೌದು.
ಈ ಜಾಗದ ರೂವಾರಿಗಳು.
ಎರಡನೇದು ವೈಜ್ಞಾನಿಕ ಅನುವಾದಕನಾದರೆ, ಈಗ ಪ್ರವೀಣಾಗೂ ನನಗೂ ಇವೆರಡೇ ವ್ಯತ್ಯಾಸ ಇರೋದು. ಅವರು ಅನುವಾದಕರು, ಸುಲಭವಾಗಿ ಮುಖ್ಯ ಲೇಖಕ ಬರೆದಿದ್ದನ್ನು ಕನ್ನಡದಲ್ಲಿ ಭಾಷಾಂತರ ಮಾಡಬೇಕು. ಅದು ಸ್ವಲ್ಪ ಕಷ್ಟಕರವಾದ ಕೆಲಸ. ಯಾಕಂದರೆ ಮೂಲ ಲೇಖಕರ ವಾಕ್ಯಗಳಿಗೆ ನಾವು ಏನೂ ಚ್ಯುತಿ ತರುವ ಹಾಗಿಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.